ಕೆಪಿಸಿಸಿ INBCWF ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಮುತ್ತಪ್ಪ ಎಚ್ ಮಾದರ ನೇಮಕ. INBCWF ರಾಜ್ಯಾಧ್ಯಕ್ಷರಾದ ಜಿಆರ್ ದಿನೇಶ್ ರವರು ನೇಮಕಾತಿ ಆದೇಶ ಪತ್ರವನ್ನು ನೀಡಿದರು. ಕೆಪಿಸಿಸಿ ಪರಿಶಿಷ್ಟ ಪಂಗಡ ರಾಜ್ಯಾಧ್ಯಕ್ಷರಾದ ವಿಜಯ ನಾಯಕ್ ಹಾಗೂ INBCWF ರಾಜ್ಯ ಉಪಾಧ್ಯಕ್ಷರಾದ ಅಕ್ರಂ ಪಾಷಾ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮುತ್ತಪ್ಪ ಎಚ್ ಮಾದರ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಅಂಗಸಂಸ್ಥೆಯಾದ INBCWF ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿರುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ರಾಜ್ಯಾಧ್ಯಕ್ಷರಾದ ಜಿಆರ್ ದಿನೇಶ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
Indian National Building Construction Forest Federation ವತಿಯಿಂದ ಮುದ್ದೇಬಿಹಾಳದ ಮಾದಪ್ಪ ಅವ್ರನ್ನ ಆರ್ಗನೈಸೇಷನ್ ಸೆಕ್ರೆಟರಿ ಮಾಡಿದ್ವಿ. ಅವ್ರದ್ದು ಒಂದು ಯೂನಿಯನ್ ಇದೆ, ಕಟ್ಟಡ ಕಾರ್ಮಿಕರ ಒಂದು ಯೂನಿಯನ್ ಮಾಡ್ಕೊಂಡಿದ್ದಾರೆ. ನಮ್ಮದು ಆ್ಯಕ್ಚುಲಿ ಇರೋದು ಕಟ್ಟಡ ಕಾರ್ಮಿಕರ ಪರವಾಗಿರೋದು. ಅದನ್ನ ಕಟ್ಟಡ ಕಾರ್ಮಿಕರಾಗಿದ್ದಾರೆ, ಅವ್ರನ್ನೆಲ್ಲ ನಮ್ಮ ಸಂಘಟನೆ ಮಾಡಿಕೊಂಡು ಇಡೀ ರಾಜ್ಯದಾದ್ಯಂತ ಕಾರ್ಮಿಕರ ಸಂಘಟನೆ ಮಾಡಿ ಕಾರ್ಮಿಕರು ಏನೇನು ಸರ್ಕಾರದ ಸೌಲಭ್ಯಗಳು ಬೇಕೋ ಅವ್ರಿಗೇನು ಸವಲತ್ತುಗಳು ಅಣಿಸಿನಲ್ಲಿ ನಿಟ್ಟಿನಲ್ಲಿ ನಮ್ಮ I N B C ವತಿಯಿಂದ ಕಾರ್ಯ ಪ್ರವೃತ್ತರಾಗಿದ್ದೀವಿ.
ಹೇಗೆ ಸಂಘಟನೆ ಮಾಡಬೇಕು ಅಂತ ಹೇಳಿದ್ದೀರಾ ಸರ್?
ಸರ್, ಹೆಂಗೆ ಮಾಡಿದ್ದಾರೆ, ಎಲ್ಲಿ ಕ- ಕಾರ್ಮಿಕರಿದ್ದಾರೆ ಅವ್ರಿಗೊಂದು ಲೇಬರ್ ಕಾರ್ಡ್ ಮಾಡಿಸಿ, ಲೇಬರ್ ಕಾರ್ಡಿಂದ ಕಾರ್ಮಿಕ ವಿಭಾಗ ಅದನ್ನು ಕೊಟ್ಟು, ಆ ಸರ್ಕಾರದಿಂದ ಏನೋ ಕಾರ್ಮಿಕ ವಿಭಾಗದಿಂದ ಏನೋ ಸೌಲಭ್ಯಗಳು ಬರುತ್ತೆ, ಏನೋ ಇನ್ಶೂರೆನ್ಸ್ ಇರ್ಬೋದು, ಮೆಡಿಕಲ್ ಕಿಟ್ ಇರ್ಬೋದು, ಅದು ಎಜುಕೇಷನ್ ಇದಿರ್ಬೋದು, ಆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಅವರು ಕಾರ್ಮಿಕರಿಗೆ ನಿಟ್ಟಿನಲ್ಲಿ ತ- ತಲುಪಿಸುವಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾವೆಲ್ಲ ಪದಗಳಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ.
ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ರಿ ನೀವು ಅಧ್ಯಕ್ಷರು. ಇವತ್ತು ರಾಜ್ಯದ ಹೇಗೆ ಒಲವಿದೆ ಸರ್?
ರಾಜ್ಯದಿಂದ ಪ್ರವಾಸ ಮಾಡಿದ್ವಿ. ಎಲ್ಲ ಕಡೆ ನಮ್ಮ ಕಾಂಗ್ರೆಸ್ ಪರವಾಗಿ ಅಲೆ ಇದೆ. ಕಾರಣ
ಯೋಜನೆಗಳು ಮನೆ ಮನೆ ತಲುಪಿದೆಯಾ? ಹಳ್ಳಿ
ಹಂಡ್ರೆಡ್ ಪರ್ಸೆಂಟ್ ಇದೆ. ನಾವು ಹೋಗೋದೆಲ್ಲ ಕೇಳಿದ್ವಿ ಹೆಂಗಸನ್ನ, ಏನಮ್ಮ ನಿಮ್ಗೆ ಸಲ ಭಾಗ್ಯಗಳು ಬಂದಿದೆ ಅಂತ. ಸರ್ ಬಂದಿದೆ ಸರ್, ಈ ಪ- ಪರ ಬಂದಿದೆ, ನಮ್ಗೆ ಎಷ್ಟು ಅನುಕೂಲ ಆಗಿದೆ, ನಮ್ಮ ಜೀವನಕ್ಕೆ ಏನೋ ಒಂದು ದಾರಿ ಆಗಿದೆ, ಅದರಿಂದ ದಯವಿಟ್ಟು ನಾವು ಸ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕ್ತೀವಿ ಅನ್ನೋ ಜ- ನಿಟ್ಟಲ್ಲೇ ನಾವು, ಯಾಕಂದ್ರೆ ಇಡೀ ರಾಜ್ಯ ನಾವು ಎನ್ ಬಿ ಸಿ ವತಿಯಿಂದ ಎಲ್ಲ ಕಡೆ ಹೋಗಿದ್ದೀವಿ, ಪದಾಧಿಕಾರಿಗಳ ಜೊತೆ ಎಲ್ಲ ಕಡೆ ಚುನಾವಣಾ ಪ್ರಚಾರ ಮಾಡಿದ್ವಿ. ಪ್ರಚಾರ ಮಾಡಕ್ ಮುಂಚೆ ನಾವು ಜನರನ್ನ ಟಚ್ ಮಾಡಿ ಏನು ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬ- ಬಂದಿದೆ ಅಂದ್ರೆ ಎಲ್ಲರೂ ಬಂದಿದೆ ಅಂತ ಹೇಳಿದ್ದಾರೆ. ಅದು ನಮಗೆ ತೃಪ್ತಿ ಇದೆ ಕಾಂಗ್ರೆಸ್ ಸರ್ಕಾರ ಮಾಡಿರೋ ಕೆಲಸ. ಅದರಿಂದ ಎಲ್ಲ ಜನ ಕಾಂಗ್ರೆಸ್ ಪರವಾಗಿದ್ದಾರೆ ಅಂತ ನಮ್ಗೆ ನಂಬಿಕೆ ಇದೆ.
ರಾಜ್ಯದ ಆಯ್ಕೆ ಆಗಿದ್ದೀರಾ, ಇವತ್ತು ಏನ್ ಹೇಳ್ತೀರಾ ಸರ್?
ಸಂಘಟನೆ ಕಾರ್ಯದರ್ಶಿ ಆಯ್ಕೆ ಆಗಿದ್ದೀನಿ. ನಮ್ಮ ದಿನೇಶ್ ಸಾಹೇಬರು ಅಧ್ಯಕ್ಷರಾದಂಥವ್ರು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಶಾಸಕರಾದಂಥ ನಮ್ಮ ಅಪ್ಪಾಜಿ ನಾಡಗೌಡರಿಗೆ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇವಾಗ ಜವಾಬ್ದಾರಿ ವಹಿಸಿದ್ದಾರೆ. ಆ ಜವಾಬ್ದಾರಿ ಪ್ರಕಾರ ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ, ಸಂಘಟನೆ ಬೆಳೆಸ್ತಾ ಇದ್ದೀನಿ. ಲೇಬರ್ ಕಾರ್ಮಿಕ ಇಲಾಖೆದಲ್ಲಿಂದ ನಮ್ಮ ಕೂಲಿ ಕಲಿಸಿದವ್ರಿಗೆ ಯಾರಿಗಲಿ ನಾ ಅರಿವು ಮುಟ್ಟಿಸ್ತೀನಿ. ಅವ್ರಿಗೆ ಏನು ಬೆನಿಫಿಟ್ ಇದೆ ಎಲ್ಲಾನು ನಾನು ತಿಳಿಸ್ತೀನಿ. ಇನ್ನು ಯಾವ ಥರ ಇದೆ ಆ ಥರ ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು ಸರ್?
ನಮ್ಮ ಮುತ್ತಪ್ಪ ಮಾದಾರ ಅಂತ, ಡಿಸ್ಟಿಕ್ ವಿಜಯಪುರ, ತಾಲೂಕು ಮುದ್ದೇಬಿಹಾಳ, ದೇವರ ಹುಲಗಬಾಳ ಗ್ರಾಮದವರು. ಇವಾಗ ಇಲ್ಲಿ ಬಂದು ನಾವು ಏನೋ ಒಂದು ಗುರುತಿಸ್ತಾ ಇದ್ದೀನಿ. ಇವಾಗ ಮುಂದೆ ಪಾಲಿಸ್ಕೊಂಡು ಹೋಗ್ತೀನಿ ಅನ್ನೋದೊಂದು ಇನ್ನು ಯಾ-
ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಇವತ್ತು ನೀವು ಏನು ಹೇಳ್ತೀರಾ ಸರ್?
ಜಿ ಸರ್, ನಮ್ಮ ಸಂಘಟನೆ I N B W F ಅಂತ ಹೇಳ್ಬಿಟ್ಟು ಕರ್ನಾಟಕ ಕಾರ್ಮಿಕ ಸಂಘಟನೆ ಇದು, ಪಕ್ಕಾ ಕನ್ನಡ ಸಂಘಟನೆ. ಏನಂದ್ರೆ ಥ್ರೂಔಟ್ ಕರ್ನಾಟಕದಲ್ಲಿ ಸಂಘಟನೆ ಬೆಳಿಬೇಕು. ಥ್ರೂಔಟ್ ಕರ್ನಾಟಕ ಎಲ್ಲಿದೆ, ಎಲ್ಲೆಲ್ಲಿ ಬ್ರಾಂಚ್ ಇಲ್ಲಿ ಒಂದು ಹಳ್ಳಿ ಮೂಡಬೇಕು. ಇವಾಗ ಏನಂದ್ರೆ ಸ್ವಲ್ಪ ಕಡೆ ಕಡಿಮೆ ಇದೆ. ಅದಕ್ಕೆ ಎಲ್ಲ ಕಡೆ ನಮ್ಮ ಜ- ಅಧ್ಯಕ್ಷರು ಪ್ರವಾಸ ಮಾಡಿ ಎಲ್ಲೆಲ್ಲ ಸಂಘಟನೆ ಮಾಡಬೇಕೆಲ್ಲ ಸಂಘಟನೆ ಮಾಡಬೇಕು ಅಂತ ಮಾಡ್ಕೊಂಡು ಬಂದಿದ್ದಾರೆ. ಒಂದೊಂದೊಂದು ಡಿಸ್ಟಿಕ್ ಒಂದೊಂದು ಡಿಸ್ಟಿಕ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ನಮ್ಗೆ ಏನೇನು ಇನ್ನೊಂದಂದ್ರೆ, ನಮ್ಗೆ ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ ಸಿದ್ದರಾಮಯ್ಯ, ಒಳ್ಳೆ ಗ್ಯಾರಂಟಿ. ಹೆಂಗಸರು ಬಂದು ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಎರಡು ಸಾವಿರ ಮನೆ ಎರಡು ಸಾವಿರ ರೂಪಾಯಿ ಆಗಲಿ, ವಿದ್ಯುತ್ ಆಗಲಿ, ಅನ್ನಭಾಗ್ಯ ಆಗಲಿ, ಬಸ್ ಫ್ರೀ ಆಗಲಿ, ಆಮೇಲೆ ಮ- ಮ- ಇದು ಮ- ಮಕ್ಕಳಿಗೆ ವಿದ್ಯಾನಿಧಿ ಅಂತ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಇದನ್ನ ಪರವಾಗಿ ಇದ್ದ ತಗೊಂಡು ನಾವು ಇನ್ನೊಂದ್ರಾಗ ಮಾಡಿದೀವಲ್ಲ, ಇನ್ನೂ ಐದು ಗ್ಯಾರಂಟಿ, ಒಂದು ಲಕ್ಷ ರೂಪಾಯಿ ಮನೆ ಕೊಡೋದು, ಒಂದು ಲಕ್ಷ ರೂಪಾಯಿ ಆ, ವರ್ಷಕ್ಕೆ ಒಂದು ಕೊಡೋದೆಲ್ಲ ಬಂದಿದೆ. ಈ ಸಲ ಇಪ್ಪತ್ತು ಸೀಟ್.